ಹಾಯ್, ನಮಸ್ಕಾರ ಗೆಳೆಯರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾಗಾ ಸಾಧುಗಳು ಅಪ್ಪಿತಪ್ಪಿಯೂ ಈ ಕೆಲಸಗಳನ್ನು ಮಾಡಲೇಬಾರದು, ಮಾಡಿದರೆ ಅವರ ಗುರುಗಳು ಏನು ಶಿಕ್ಷೆ ಕೊಡುತ್ತಾರೆ ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ನಾಗಾ ಸಾಧುಗಳ ಜೀವನ ಶೈಲಿ ತುಂಬಾ ಕಠಿಣ. ಅವರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಇನ್ನಿತರ ಸಾಮಾನ್ಯ ಸಾಧುಗಳಿಗೂ ಸಾಧ್ಯವಾಗುವುದಿಲ್ಲ. ನಾಗಾ ಸಾಧುಗಳ ಜೀವನ ಹೇಗಿರುತ್ತದೆ, ನಾಗಾ ಸಾಧುಗಳು ತಪ್ಪು ಮಾಡಿದಾಗ ಏನು ಮಾಡುತ್ತಾರೆ ಅಂತ ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಸಾಧುಗಳನ್ನು ನೋಡಿದಾಕ್ಷಣ ನಮಗೆ ಅವರಿಗೇನು ಕಷ್ಟ, ಸಂಸಾರ, ಕುಟುಂಬ, ಮನೆ ಎಲ್ಲವನ್ನೂ ತೊರೆದು ಯಾವುದೇ ಒತ್ತಡಗಳಿಲ್ಲದೆ ಜೀವನವನ್ನು ನಡೆಸುತ್ತಿದ್ದಾರೆ ಎಂದೆನಿಸಬಹುದು. ಆದರೆ ಸಾಧುಗಳ ಜೀವನ ಅಷ್ಟು ಸುಲಭವಲ್ಲ. ಅದರಲ್ಲೂ ನಾಗಾ ಸಾಧುಗಳಾಗುವುದು ತುಂಬಾ ಕಠಿಣ ಹಾಗೂ ಅವರ ಜೀವನ ಶೈಲಿಯನ್ನು ಎಲ್ಲರಲ್ಲಿಯೂ ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ. ನಾಗಾ ಸಾಧುಗಳ ಜೀವನ ಶೈಲಿ ತುಂಬಾ ಕಠಿಣವಾಗಿದ್ದು ಅವರು ಹಲವಾರು ರೀತಿಯಾದ ಕಟ್ಟುಪಾಡುಗಳನ್ನು ಅನುಸರಿಸಬೇಕಾಗುತ್ತದೆ. ಈ ನಿಯಮಗಳನ್ನು ಅನುಸರಿಸದಿದ್ದರೆ ಅವರು ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ನಾಗಾ ಸಾಧುಗಳು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕೆಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಮೊದಲು ಆದಿ ಶಂಕರಾಚಾರ್ಯರ ಅಖಾಡದ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಆದಿ ಶಂಕರಾಚಾರ್ಯರು ಶತಮಾನಗಳ ಹಿಂದೆಯೇ ಅಖಾಡಗಳನ್ನು ಸ್ಥಾಪಿಸಿದ್ದರು. ಮೊದಲು ಆಶ್ರಮಗಳ ಅಖಾಡಗಳನ್ನು ಬೇಡ ಎಂದವರನ್ನು ಸಾಧುಗಳ ಗುಂಪು ಎಂದು ಕರೆಯಲಾಗುತ್ತಿತ್ತು. ಅಖಾಡ ಎಂಬ ಪದವು ಅಲಖ ಎಂಬ ಪದದಿಂದ ಹುಟ್ಟಿಕೊಂಡಿದೆ ಎಂದು ಹೇಳಲಾಗುತ್ತದೆ. ಈ ಅಖಾಡಗಳಲ್ಲಿ ಅನೇಕ ಋಷಿಗಳು ಮತ್ತು ಸಂತರು ಇದ್ದಾರೆ. ಆದರೆ ನಾಗಾ ಸಾಧುಗಳು ಈ ಸಾಧು ಸಂತರಿಗಿಂತ ಭಿನ್ನವಾಗಿದ್ದಾರೆ. ನಾಗಾ ಸಾಧುಗಳಾಗಲು ಈ ನಿಯಮಗಳನ್ನು ಒಪ್ಪಲೇಬೇಕಂತೆ. ಆ ನಿಯಮಗಳೇನೆಂದರೆ, ಯಾವುದೇ ಓರ್ವ ಪುರುಷ ಅಥವಾ ಸ್ತ್ರೀ ನಾಗಾ ಸಾಧುವಾಗಲು ಬಯಸಿದಾಗ ಅವರು ಅಖಾಡಗಳಲ್ಲಿನ ನಿಯಮಗಳನ್ನು, ರೀತಿ ರಿವಾಜುಗಳನ್ನು ಸ್ವೀಕರಿಸಲು ಒಪ್ಪಿಗೆ ಇದೆ ಎಂದು ಪ್ರಮಾಣವನ್ನು ಸ್ವೀಕರಿಸಬೇಕು. ಯಾವ ವ್ಯಕ್ತಿ ಅಖಾಡದ ಈ ರೀತಿ ನೀತಿಗಳನ್ನು ಅಲ್ಲಗಳೆಯುತ್ತಾನೋ ಅಥವಾ ಅವನು ಅದನ್ನು ಅನುಸರಿಸುವುದಿಲ್ಲವೋ ಅಖಾಡದ ಆ ಸದಸ್ಯನಿಗೆ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಅಂತಹ ವ್ಯಕ್ತಿಯನ್ನು ಅಖಾಡದಿಂದ ಹೊರಹಾಕಲಾಗುತ್ತದೆ. ನಾಗಾಸಾಧು ಆಗಲು ಈ ಕೆಲಸಗಳನ್ನು ಮಾಡುವಂತಿಲ್ಲ. ಅವೇನೆಂದರೆ, ಅಖಾಡದಲ್ಲಿರುವ ನಾಗಸಾಧುಗಳಾಗಿರಬಹುದು ಅಥವಾ ಇತರೆ ಸಾಧುಗಳಾಗಿರಬಹುದು, ಹೊಡೆದಾಡಿದುಕೊಂಡರೆ, ಒಬ್ಬ ನಾಗಾಸಾಧು ಮದುವೆಯಾದರೆ, ಅತ್ಯಾಚಾರದಂಥ ಹೇಯ ಕೃತ್ಯಗಳನ್ನು ಮಾಡಿದರೆ, ಅಥವಾ ಯಾವುದೇ ದೇವಾಲಯದ ವಸ್ತುಗಳನ್ನು ಕದ್ದರೆ ಅಥವಾ ದೇವಾಲಯವನ್ನು ಅಪವಿತ್ರಗೊಳಿಸಿದರೆ ಅವನಿಗೆ ಕಠಿಣ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇದಲ್ಲದೆ ನಾಗಾಸಾಧುಗಳು ನಿಷೇಧಿತ ಸ್ಥಳವನ್ನು ಪ್ರವೇಶಿಸಿದರೆ ಮತ್ತು ಅತಿಥಿಯರೊಂದಿಗೆ ಅನುಚಿತವಾಗಿ ವರ್ತಿಸಿದರೂ ಸಹ ಶಿಕ್ಷೆಗೆ ಗುರಿ ಮಾಡಲಾಗುತ್ತದೆ. ಸಣ್ಣ ಪುಟ್ಟ ತಪ್ಪುಗಳಿಗೆ ಈ ಶಿಕ್ಷೆಯನ್ನು ಕೊಡುತ್ತಾರೆ. ಅದೇನೆಂದರೆ, ಒಂದು ವೇಳೆ ನಾಗಾಸಾಧುಗಳು ಯಾವುದೇ ರೀತಿಯಾದ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೆ ಅವರನ್ನು ಅಖಾಡದ ಕೋತ್ವಾಲ್ನೊಂದಿಗೆ ಗಂಗಾ ನದಿಗೆ ಕಳುಹಿಸಲಾಗುತ್ತದೆ. ಇಲ್ಲಿ ಅವರು ಗಂಗಾ ನದಿಯಲ್ಲಿ ಸುಮಾರು 5ರಿಂದ 108 ಬಾರಿ ಸ್ನಾನ ಮಾಡಿ ಪಾವಿತ್ರ್ಯತೆಯನ್ನು ಮರಳಿ ಪಡೆಯಬೇಕಾಗುತ್ತದೆ. ಇದಾದ ನಂತರ ದೇವಸ್ಥಾನಕ್ಕೆ ಬಂದು ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಬೇಕಾಗುತ್ತದೆ. ದೊಡ್ಡ ತಪ್ಪು ಮಾಡಿದರೆ ಈ ಶಿಕ್ಷೆಯನ್ನು ಕೊಡುತ್ತಾರೆ ಅಂತೆ. ಅದೇನೆಂದರೆ, ಮದುವೆ, ಕೊಲೆ ಅಥವಾ ಅತ್ಯಾಚಾರದಂತಹ ಪ್ರಕರಣಗಳಂತಹ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದಾಗ ನಾಗಾಸಾಧುಗಳನ್ನು ಅಖಾಡದಿಂದ ಹೊರಹಾಕಲಾಗುತ್ತದೆ. ಇದಾದ ನಂತರ ಅವರ ಮೇಲೆ ಭಾರತೀಯ ಸಂವಿಧಾನದಲ್ಲಿ ನಮೂದಿಸಿರುವ ಕಾನೂನನ್ನು ಅನ್ವಯಿಸಿ ಶಿಕ್ಷೆ ವಿಧಿಸಲಾಗುತ್ತದೆ. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.